ಸ್ನೇಹಿತರೆ, ನಟ ದರ್ಶನ್ ಜೊತೆಗಿನ ಹೆಸರು ತಳುಕಿ ಹಾಕಿಕೊಳ್ಳೋ ಈ Pavithra Gowda ಯಾರು, ಇವರ ಹಿನ್ನೆಲೆ ಏನು, ಇವರ ಮೊದಲ ಗಂಡ ಯಾರು, ದರ್ಶನ್ ಪರಿಚಯವಾಗಿದ್ದು ಹೇಗೆ, ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಯಾರು ಈ Pavithra Gowda? ಸ್ನೇಹಿತರೆ, Pavithra Gowda ಬೆಂಗಳೂರು ಮೂಲದ ನಟಿ ಕಮ್ ಫ್ಯಾಷನ್ ಡಿಸೈನರ್. ಇವರು ಇವರು ಎರಡು ಸಾವಿರದ ಹದಿಮೂರರಲ್ಲಿ ರಿಲೀಸ್ ಆಗಿರೋ ಛತ್ರಿಗಳು ಸಾರ್ ಛತ್ರಿಗಳು ಅಗಮ್ಯ ಚಿತ್ರಗಳ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ರು. ನಂತರ ಸಾರಾ ಗೋವಿಂದ್ ಅವರ ಪುತ್ರ ಅನೂಪ್ಗೆ ಸಾಗುವ ದಾರಿಯಲ್ಲಿ ಎಂಬ ಚಿತ್ರದಲ್ಲಿ ಜೋಡಿ ಆದ್ರು. ಈ ನಡುವೆ ಎರಡು ಸಾವಿರದ ಹದಿನಾರರಲ್ಲಿ ತಮಿಳು ಚಿತ್ರರಂಗದಿಂದ ಆಫರ್ ಬಂತು. ಅಲ್ಲಿಗೆ ಹೋಗಿ five four three two one ಸಿನಿಮಾದಲ್ಲಿ ಕೂಡ ನಟಿಸಿದ್ರು. ಬಳಿಕ ಸ್ಯಾಂಡಲ್ವುಡ್ಗೆ ವಾಪಸ್ ಬಂದು ಪ್ರೀತಿ ಕಿತಾಬು ಸಿನಿಮಾದಲ್ಲಿ ಸಪೋರ್ಟಿಂಗ್ ರೋಲ್ ಅನ್ನ ನಿರ್ವಹಿಸಿದ್ರು. ಆಮೇಲೆ ಬತಾಸು ಎಂಬ ಚಿತ್ರ ಒಪ್ಪಿಕೊಳ್ತಾರೆ, ಆದ್ರೆ ಅದು ರಿಲೀಸ್ ಆಗ್ಲಿಲ್ಲ. ಹೀಗೆ ಮಾಡಿದ್ದು ಬೆರಳೆಣಿಕೆಯ ಸಿನಿಮಾಗಳಾದ್ರೂ ಯಾವುದೂ ಕೂಡ Pavithra Gowdaಗೆ ಅಷ್ಟರ ಮಟ್ಟಕ್ಕೆ ಹೆಸರು ತಂದುಕೊಡ್ಲಿಲ್ಲ. ಇವರು ಹೆಚ್ಚು ಸದ್ದು ಮಾಡಿದ್ದು, ಸುದ್ದಿಯಾಗಿದ್ದು ಎಲ್ಲವೂ ದರ್ಶನ್ ವಿಚಾರದಲ್ಲೇ. ಹಾಗಾದ್ರೆ ದರ್ಶನ್ ಅವರಿಗೆ ಪರಿಚಯವಾಗಿದ್ದು ಹೇಗೆ? Pavithra Gowda ಮತ್ತು ದರ್ಶನ್ ಇಬ್ಬರು ಚಿತ್ರರಂಗದವರು, ಹೀಗಾಗಿ ಪರಿಚಯ ಆಗೋಕೆ ಬೇರೆ ವೇದಿಕೆ ಬೇಕಾಗಿರ್ಲಿಲ್ಲ. ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ಇಸವಿಯಲ್ಲಿ ಪರಸ್ಪರ ಹತ್ತಿರವಾದ್ರು. ಅಂದಿನಿಂದಲೇ ಇಬ್ಬರ ಸಂಬಂಧದ ಬಗ್ಗೆ ಗುಸುಗುಸು ಪಿಸುಪಿಸು ಹರಿದಾಡುವುದಕ್ಕೆ ಶುರುವಾಯಿತು. ಇಂತಹ ಟೈಮ್ನಲ್ಲಿ ದರ್ಶನ್ ಮತ್ತು ವಿಜಯಲಕ್ಷ್ಮಿ ದಾಂಪತ್ಯ ಜೀವನ ಕೂಡ ವೈಮನಸ್ಸು ಗಲಾಟೆಗಳಿಂದ ಮಾಧ್ಯಮದಲ್ಲಿ ಸುದ್ದಿ ಆಗ್ತಾ ಇತ್ತು ಅನ್ನೋದು ಕೂಡ ಗಮನಾರ್ಹ. ಎರಡು ಸಾವಿರದ ಹದಿನೇಳರಲ್ಲಿ Pavithra Gowda ವಿರುದ್ಧ ಆಕ್ರೋಶ. ಇತ್ತ Pavithra Gowda ಎರಡು ಸಾವಿರದ ಹದಿನೇಳರಲ್ಲಿ ತಮ್ಮ ಫೇಸ್ಬುಕ್ ಹಾಗೂ ಟ್ವಿಟರ್ನ ಪ್ರೊಫೈಲ್ ಫೋಟೋವನ್ನ ಚೇಂಜ್ ಮಾಡಿ ತಾವು ಮತ್ತು ದರ್ಶನ್ ಒಟ್ಟಿಗೆ ಇರೋ ಫೋಟೋ ಹಾಕಿದ್ರು. ಇದಕ್ಕೆ ದರ್ಶನ್ ಅಭಿಮಾನಿಗಳಿಂದ ಭಾರಿ ಆಕ್ರೋಶ ಕೇಳಿಬಂತು. ಕೊನೆಗೆ ಆ ಫೋಟೋವನ್ನ Pavithra Gowda ತೆಗಿಬೇಕಾಯ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸ್ವಂತ ಬಿಸ್ನೆಸ್ಗೆ ಎಂಟ್ರಿ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಯಶಸ್ಸು ಕಾಣದ Pavithra Gowda ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರೆಡ್ ಕಾರ್ಪೆಟ್ ಸ್ಟುಡಿಯೋ ಎಂಬ ಫ್ಯಾಷನ್ ಡಿಸೈನ್ ಸ್ಟುಡಿಯೋ ಓಪನ್ ಮಾಡ್ತಾರೆ. ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿ ಈ ಸ್ಟುಡಿಯೋ ಇದೆ.
ನಟಿಯರಿಗೆ ವೆಡ್ಡಿಂಗ್, ಸಭೆ ಸಮಾರಂಭಗಳಿಗೆ ಸ್ಯಾರಿ ಮತ್ತು ಡ್ರೆಸ್ಗಳನ್ನ ಡಿಸೈನ್ ಮಾಡಿ ಕೊಡೋದು ಇವರ ಕೆಲಸ. ಪವಿತ್ರ ಬಗ್ಗೆ ಹಾಗಾದ್ರೆ ವಿಜಯಲಕ್ಷ್ಮಿ ಹೇಳಿದ್ದೇನು? ಸ್ನೇಹಿತರೆ, Pavithra Gowda ತಾವು ದರ್ಶನ್ ಜೊತೆ ಇರೋ ಫೋಟೋಗಳನ್ನ ಶೇರ್ ಮಾಡ್ಕೊಂಡ್ರೆ ಅಥವಾ ಇಬ್ಬರ ಕುರಿತು ಸೋಷಿಯಲ್ ಮೀಡಿಯಾದಲ್ಲಿ ಏನಾದ್ರೂ ಬರ್ಕೊಂಡ್ರೆ ಅಥವಾ ಇವರಿಬ್ಬರ ಜೊತೆಗಿರೋ ಫೋಟೋಗಳನ್ನ ಬೇರೆಯವರು ಹಾಕಿದ್ರು ವಿಜಯಲಕ್ಷ್ಮಿ ಸಿಟ್ಟಿಗೆದ್ದು ಹಲವು ಪ್ರಸಂಗಗಳು ನಡೆದಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ದರ್ಶನ್ ರ ಬರ್ತ್ಡೇ ಸೆಲೆಬ್ರೇಷನ್ ನ ಫೋಟೋವನ್ನ ನಟಿ cum fashion designer Pavithra Gowda ಅವರ ಸ್ನೇಹಿತೆ ಮೇಘಾ ಶೆಟ್ಟಿ ಶೇರ್ ಮಾಡ್ಕೊಂಡಿದ್ರು. ಆಗ ಮೇಘಾ ಶೆಟ್ಟಿ ವಿರುದ್ಧವೇ ಸಿಡಿಮಿಡಿಗೊಂಡಿದ್ರು ವಿಜಯಲಕ್ಷ್ಮಿ. ನಂತರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ದರ್ಶನ್ ಜೊತೆಗಿನ ವಿಡಿಯೋವೊಂದನ್ನ ಶೇರ್ ಮಾಡಿದ್ದ Pavithra Gowda ನಮ್ಮ ಸಂಬಂಧಕ್ಕೆ ಹತ್ತು ವರ್ಷಗಳಾಗಿವೆ ಅಂತ ಬರ್ಕೊಂಡಿದ್ರು. ಆಗ ಪವಿತ್ರ ವಿರುದ್ಧವೇ ಕೆಂಡಾಮಂಡಲರಾಗಿದ್ದ ವಿಜಯಲಕ್ಷ್ಮಿ ಕಾನೂನು ಕ್ರಮದ ಎಚ್ಚರಿಕೆ ಕೊಟ್ಟಿದ್ರು. ಎರಡು ಸಾವಿರದ ಹದಿನೆಂಟರಲ್ಲಿ ತಾಯಿ ಮೀನಾ ತೂಗುದೀಪ ಮತ್ತು ಸಹೋದರಿ ದಿವ್ಯಾ ಜೊತೆಗಿದ್ದ Pavithra Gowda ಫೋಟೋಗಳು ವೈರಲ್ ಆಗಿದ್ವು. ಇಂತಹ Pavithra Gowda ಹೆಸರು ಈಗ ಚಿತ್ರದುರ್ಗದ ಮೂಲದ ದರ್ಶನ್ ಅಭಿಮಾನಿ ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಕೇಳಿಬಂದಿದೆ. ಪವಿತ್ರಾಳ ಮೊದಲ ಗಂಡ ಯಾರು? ಡೈವರ್ಸ್ ಕೊಟ್ಟಿದ್ದು ಯಾಕೆ ಗೊತ್ತಾ? Pavithra Gowda ಸಿನಿಮಾ ಇಂಡಸ್ಟ್ರಿಗೆ ಬರುವುದಕ್ಕೂ ಮೊದಲೇ ಮದುವೆಯಾಗಿದ್ರು. ಇವರ ಮೊದಲ ಗಂಡನ ಹೆಸರು ಸಂಜಯ್ ಸಿಂಗ್. ಇಂತಹ ಸಂಜಯ್ ಸಿಂಗ್ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಗಿರಾಣಿ ಅಂಗಡಿ ಇಟ್ಕೊಂಡಿದ್ರು. ಇಬ್ಬರು ಪ್ರೀತಿಸಿ ಚಿಕ್ಕ ವಯಸ್ಸಲ್ಲಿ ಮದುವೆಯಾದ್ರು. ಮದುವೆ ಆಗುವಾಗ ಪವಿತ್ರಾಗೆ ಹದಿನೆಂಟು ವರ್ಷ ಎನ್ನಲಾಗುತ್ತೆ. ಈ ದಂಪತಿಗೆ ಖುಷಿಗೌಡ ಎಂಬ ಮಗಳಿದ್ದಾಳೆ. ಆದ್ರೆ ಪವಿತ್ರ ಮತ್ತು ಸಂಜಯ್ ದಾಂಪತ್ಯ ಹೆಚ್ಚು ದಿನ ಉಳಿಲಿಲ್ಲ. ವಿರಸ ಮೂಡಿದ ಹಿನ್ನೆಲೆ ಇಬ್ಬರು ಪರಸ್ಪರ ದೂರವಾದ್ರು, ಡೈವರ್ಸ್ ಪಡೆದ್ರು. ಫ್ರೆಂಡ್ಸ್, ಇವಿಷ್ಟು Pavithra Gowda ಯಾರು, ಅವರ ಹಿನ್ನೆಲೆ ಏನು, ಮೊದಲ ಗಂಡ ಯಾರು, ದರ್ಶನ್ ಪರಿಚಯವಾಗಿದ್ದು ಹೇಗೆ ಅನ್ನೋದು ಸೇರಿದಂತೆ ಕೆಲವೊಂದಷ್ಟು ವಿಚಾರಗಳನ್ನ ತಿಳಿಸಿಕೊಡುವ ಪ್ರಯತ್ನ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.